Hello guys, post market ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ನಾನು ನಿಫ್ಟಿಲಿ ಯಾವ ಥರ ಟ್ರೇಡ್ ಮಾಡಿದೆ, ಹಾಗೆ ನನ್ನ ಟ್ರೇಡ್ ಹಿಂದಿನ ಲಾಜಿಕ್ ಏನು, ಹಾಗೆ ಎಲ್ಲಿ ಎಕ್ಸಿಟ್ ಆದೆ ಅನ್ನೋದನ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕಿಂತ ಮೊದಲು ನಾನು ಬೆಳಿಗ್ಗೆ ಲೈವ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಏನು ಹೇಳಿದೆ ಅಂತ ಹೇಳ್ತೀನಿ. ನೋಡಿ, ನಮ್ಮ ವೇವ್ ಅನಾಲಿಸಿಸ್ ಪ್ರಕಾರ ನಮಗೆ ಸ್ಲೋ ಆಗಿ ಒಂದು ಕರೆಕ್ಷನ್ ಆಗುವಂತ ಚಾನ್ಸಸ್ ಇದೆ ಅಂತ ಕೂಡ ಹೇಳಿದೆ. ಅದೇ ತರ ನೋಡಿ, ನಮಗೆ ಮಾರ್ಕೆಟ್ ಇವತ್ತು ಸ್ಲೋ ಆಗಿ ಕರೆಕ್ಷನ್ ಮಾಡಿ ಸ್ವಲ್ಪ ರಿಕವರ್ ಆಗಿ ನಮಗೆ minus three point thirty rupees ಅಲ್ಲಿ ಇವತ್ತು ಕ್ಲೋಸ್ ಮಾಡಿದೆ ಅಲ್ವಾ. ಸೊ ಹಾಗೆ ನಾನು ಬೆಳಿಗ್ಗೆ ಪ್ರತಿಯೊಂದು ಲೆವೆಲ್ಸ್ ಬಂದ್ರು ಯಾವ ತರ ಟ್ರೇಡ್ ಮಾಡಬಹುದು ಅಂತ ನಿಮಗೆ ಹೇಳಿದ್ದೆ. ಅದೇ ತರ ಈ ಲೆವೆಲ್ಸ್ ಬಂದ್ರೆ ನಾನು ಯಾವ ತರ ಟ್ರೇಡ್ ಮಾಡಬಹುದು ಅಂದಿದ್ರೆ, I think ನಾವು ಮಾರ್ಕೆಟ್ ಅನಾಲಿಸಿಸ್ ಮಾಡುವಾಗ ಈ ಒಂದು ಕ್ಯಾಂಡಲ್ ನಮಗೆ ಟ್ರೇಡ್ ಮಾಡ್ತಾ ಇತ್ತು. ನೋಡಿ, ನಾನು ಇಲ್ಲಿ ಹೇಳಿದ್ದೆ, ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡಿ ಒಂದು ರಿಟ್ರೇಸ್ಮೆಂಟ್ ತಗೊಂಡು ಕೆಳಗಡೆ ಬರೋಕ್ ಸ್ಟಾರ್ಟ್ ಮಾಡಿದ್ರೆ ಅಪ್ ಟು ಈ ಲೆವೆಲ್ ವರೆಗೂ ಒಂದು ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡಬಹುದು ಅಂತ ಹೇಳಿದ್ದೆ. ಸೊ ಅದೇ ತರ ನಾನು ಇಲ್ಲಿ ಏನ್ ಮಾಡಿದೆ, ಇದು ಬ್ರೇಕ್ಔಟ್ ಆದ್ಮೇಲೆ ಇಲ್ಲೊಂದು ಟ್ರೇಡ್ ಪ್ಲಾನ್ ಮಾಡುವ ಅಂತ ನೋಡ್ತಿದ್ದೆ. ಬಟ್ ಅದು ನನಗೆ ಇಲ್ಲಿ ದೊಡ್ಡ ದೊಡ್ಡ ಕ್ಯಾಂಡಲ್ಗಳು ಬರ್ತಾ ಇದ್ವು. ಸೊ ಅದಕ್ಕೆ ನಾನು ಏನ್ ಮಾಡಿದೆ, ಕಂಪ್ಲೀಟ್ ಆಗಿ ಇವತ್ತು ಟ್ರೇಡ್ ಮಾಡೋದು ಬೇಡ, ಒಂದ್ ಸ್ವಲ್ಪ ಹೊತ್ತು ವೇಟ್ ಮಾಡುವ ಅಂತ ಕಾಯ್ತಾ ಇದ್ದೆ. ಸೊ ನನ್ಗೆ ಏನ್ ಮಾಡ್ತು ನೋಡಿ, ಇದನ್ನ ಬ್ರೇಕ್ಔಟ್ ಮಾಡ್ತಲ್ವಾ, ಬ್ರೇಕ್ಔಟ್ ಮಾಡಿದ್ಮೇಲೆ ಒಂದು ಕಾಲ್ ಸೈಡ್ ಟ್ರೇಡ್ ಪ್ಲಾನ್ ಮಾಡುವ ಅಂತ ಇದ್ದೆ. ಅಂದ್ರೆ ನನಗೆ ಇಲ್ಲೊಂದು ರಿಟ್ರೇಸ್ಮೆಂಟ್ ತಗೊಂಡು ಮೇಲೆ ಹೋಗೋಕೆ ಸ್ಟಾರ್ಟ್ ಮಾಡಿದೆ, ಇಲ್ಲಿವರೆಗೂ ಮಾಡುವ ಅಂತ. ಆದ್ರೆ ಏನ್ ಮಾಡ್ತು ನೋಡಿ, ನೆಕ್ಸ್ಟ್ ಇದು ಬ್ರೇಕ್ಔಟ್ ಮಾಡಾದ್ಮೇಲೆ ಇಮಿಡಿಯೇಟ್ ಆಗಿ ಒಂದು ದೊಡ್ಡ ಕ್ಯಾಂಡಲ್ ಫಾಲ್ ಆಯ್ತು. ಸೊ ಅಲ್ಲಿಗೆ ನಾನು ಏನ್ ಮಾಡಿದೆ, ಇವತ್ತು ಕಂಪ್ಲೀಟ್ ಆಗಿ ಟ್ರೇಡ್ ಮಾಡೋದು ಬೇಡ ಅಂತ ಡಿಸೈಡ್ ಮಾಡಿದೆ. ಬಟ್ ಆದ್ಮೇಲೆ ನನಗೆ ಮಾರ್ಕೆಟ್ ಬರ್ತಾ ಬರ್ತಾ ಸ್ವಲ್ಪ ಸ್ಟೇಬಲ್ ಆಗೋಕೆ ಸ್ಟಾರ್ಟ್ ಆಯ್ತು. ಸೊ ನೋಡಿ, ಇದನ್ನೇ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡು ಕೆಳಗಡೆ ಬರ್ತಾ ಇತ್ತು. ನೋಡಿ, ಇಲ್ಲೊಂದ್ಸಾರಿ ರೆಸಿಸ್ಟೆನ್ಸ್ ತಗೊಂತು, ಕೆಳಗಡೆ ಬಂತು. ಅಗೈನ್ ಮತ್ತೆ ಇದನ್ನ ಟೆಸ್ಟ್ ಮಾಡ್ತು. ಟೆಸ್ಟ್ ಮಾಡಿ ಮತ್ತೆ ಕೆಳಗಡೆ ಬರೋಕ್ ಸ್ಟಾರ್ಟ್ ಮಾಡ್ತಲ್ವ, ನಾನು ಎಕ್ಸಾಕ್ಟ್ ಆಗಿ ಈ ಕ್ಯಾಂಡಲ್ ಜನರೇಟ್ ಆಗ್ತಿದ್ದಾಗನೇ ಒಂದು ಎಂಟ್ರಿ ತಗೊಂಡೆ. ಸ್ಟಾಪ್ ಲಾಸ್ ಇಲ್ಲಿ ನಾನು ಟ್ವೆಂಟಿ ಸಿಕ್ಸ್ ಪಾಯಿಂಟ್ ನ ನಾನು ಮೇಲ್ಗಡೆ ಇಟ್ಟಿದ್ದೆ. ಹಾಗೆ ನನ್ನ ಟಾರ್ಗೆಟ್ ಬಂದು ನಾನು ಇಲ್ಲಿ ಫಿಫ್ಟಿ ಫೋರ್ ಪಾಯಿಂಟ್ ನ ನಾನು ಟಾರ್ಗೆಟ್ ಇಟ್ಟಿದ್ದೆ. ಅಂದ್ರೆ ಈ ಗ್ರೀನ್ ಝೋನ್ ಗಿನ ಸ್ವಲ್ಪ ಮೇಲೆ ಇಟ್ಟಿದ್ದೆ. ಸೊ ಹಾಗೆ ನೋಡಿ, ನನಗೆ ಏನಾಯ್ತು, ಇಲ್ಲಿಂದ ನಾನು ಎಂಟ್ರಿ ತಗೊಂಡ್ಮೇಲೆ ಸ್ವಲ್ಪ ಈ ಕ್ಯಾಂಡಲ್ ಕೆಳಗಡೆ ಬಂತು, ಮತ್ತೆ ಅಗೈನ್ ರಿವರ್ಸಲ್ ಆಯ್ತು. ರಿವರ್ಸಲ್ ಆಗಿ ಇದನ್ನ ಟಚ್ ಮಾಡಿ ಮತ್ತೆ ಕೆಳಗಡೆ ಬರೋಕ್ ಸ್ಟಾರ್ಟ್ ಮಾಡ್ತಲ್ವಾ, ನಾನೇನ್ ಮಾಡಿದೆ, ಎಕ್ಸಾಕ್ಟ್ ಆಗಿ ಈ ಕ್ಯಾಂಡಲ್ ಅಲ್ಲಿ ಫಸ್ಟ್ ನಾನು ಟ್ರೇಡ್ ಮಾಡುವಾಗ ಎಷ್ಟು ಕ್ವಾಂಟಿಟಿನ ಆಡ್ ಮಾಡಿದ್ನೋ ಅಷ್ಟೇ ಕ್ವಾಂಟಿಟಿ ಮತ್ತೆ ಇಲ್ಲಿ ಪುಟ್ ಸೈಡ್ ಬೈ ಮಾಡಿದೆ. ಸ್ಟಾಪ್ ಲಾಸ್ ನ ನಾನು ಸೇಮ್ ಇಟ್ಟೆ. ಓಕೆ, ಎರಡು ಅವರೇಜ್ ಆಯ್ತಲ್ವಾ, ಅಲ್ಲಿಂದ ಟ್ವೆಂಟಿ ಸಿಕ್ಸ್ ಪಾಯಿಂಟ್ ನ ನಾನು ಸ್ಟಾಪ್ ಲಾಸ್ ಇಟ್ಟೆ ಸ್ಪಾಟ್ ಅಲ್ಲಿ. ಸೊ ಅದಾದ್ಮೇಲೆ ಏನಾಯ್ತು, ನನಗೆ ಇಮಿಡಿಯೇಟ್ ಆಗಿ ಫಾಲ್ ಆಯ್ತು, ನನ್ನ ಟಾರ್ಗೆಟ್ ನ ಹಿಟ್ ಮಾಡ್ತು. ಆಲ್ಮೋಸ್ಟ್ ಒಂದು ಟ್ವೆಂಟಿ ಸಿಕ್ಸ್ ಪಾಯಿಂಟ್ ನ ನಾನು ಇವತ್ತು ನಿಫ್ಟಿಯಲ್ಲಿ ಕ್ಯಾಚ್ ಮಾಡಿದೆ. ಒಂದೊಳ್ಳೆ ಪ್ರಾಫಿಟ್ ಅನ್ಬೋದು. ಯಾಕೆಂದ್ರೆ ಇಲ್ಲೊಂದು ಸ್ವಲ್ಪ ಕ್ವಾಂಟಿಟಿನ ಆಡ್ ಮಾಡಿದೆ, ಹಾಗೆ ಇಲ್ಲೊಂದು ಸ್ವಲ್ಪ ಕ್ವಾಂಟಿಟಿನ ಆಡ್ ಮಾಡಿದೆ. ಅಂದ್ರೆ ನನ್ಗೆ ಏನಾಯ್ತು, ಆಲ್ಮೋಸ್ಟ್ ನಾನು ರೆಗ್ಯುಲರ್ ಆಗಿ ಏನ್ ಮಾಡ್ತೀನಿ ಅದು ಡಬಲ್ ಆಯ್ತು. ಯಾಕೆಂದ್ರೆ ನನಗೆ ಇದು ಕ್ಲಿಯರ್ ಆಗಿತ್ತು ಇಲ್ಲಿಂದ ಕೆಳಗಡೆ ಬರುತ್ತೆ ಅಂತ. ಸೊ ನೆಕ್ಸ್ಟ್ ಏನ್ ಮಾಡಿದೆ, ಇಲ್ಲಿಗೆ ಬಂದ ತಕ್ಷಣ ನೆಕ್ಸ್ಟ್ ಒಂದು ಟ್ರೇಡ್ ಮಾಡುವ ಅಂತ ಕಾಯ್ತಿದ್ದೆ. ಬಟ್ ಆದ್ರೆ ನನಗೆ ಇಲ್ಲಿಂದ ಸಡನ್ ಮೂವ್ಮೆಂಟ್ ಕೊಡ್ತು. ಸೊ ಇಲ್ಲೂ ಕೂಡ ಯಾವುದೇ ಒಂದು ಏನು ರಿಟ್ರೇಸ್ಮೆಂಟ್ ತಗೊಂಡಿಲ್ಲ. ಇಲ್ಲಿ ಕೆಳಗಡೆ ಒಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಮೇಲೆ ಹೋಗೋ ಸೈನ್ ಕೊಟ್ಟಿದ್ರೆ ಇಲ್ಲಿಂದ ಇಲ್ಲಿವರೆಗೂ ಟ್ರೇಡ್ ಮಾಡ್ತಿದ್ದೆ. ಬಟ್ ನನಗೆ ಯಾವುದು ಟ್ರೇಡ್ ನೆಕ್ಸ್ಟ್ ಸಿಕ್ಕಿಲ್ಲ ನನ್ನ ರೂಲ್ ಪ್ರಕಾರ. ಸೊ ಓವರ್ ಆಲ್ ಆಗಿ ನನಗೆ ನಿಫ್ಟಿಯಲ್ಲಿ ಇವತ್ತೊಂದು ಚೆನ್ನಾಗಿ ಟ್ರೇಡ್ ಆಯ್ತು. ಹಾಗೆ ನೋಡಿ, ನಮ್ಮ ಎಸ್ ಆರ್ ಲೆವೆಲ್ ಕೂಡ ಇವತ್ತು ಚೆನ್ನಾಗಿ ವರ್ಕ್ ಆಗಿದೆ. ನೋಡಿ, ಇಲ್ಲಿ ಸಪೋರ್ಟ್ ತಗೊಂಡಿದೆ, ಅದಾದ್ಮೇಲೆ ಇಲ್ಲಿ ಬ್ರೇಕ್ಔಟ್ ಅಲ್ಲಿ ಆದ್ಮೇಲೆ ಇದನ್ನ ರೆಸಿಸ್ಟೆನ್ಸ್ ಆಗಿ ತಗೊಂಡು ತುಂಬಾ ಹೊತ್ತು ಕೆಲಸ ಮಾಡಿದೆ. ಇಲ್ಲಿ ಬ್ರೇಕ್ಔಟ್ ಆದ್ಮೇಲೆ ನೋಡಿ ಮೇಲ್ಗಡೆ ಕ್ಲೋಸ್ ಕೊಟ್ಟಿದೆ. ಸೊ ನಾವು ತಪ್ಪಾಗ್ಬೋದು, ಬಟ್ ಅದು ನಮ್ಮ ಎಸ್ ಆರ್ ಲೆವೆಲ್ ತಪ್ಪಾಗಲ್ಲ. ಸೊ ಇದೊಂದು ನಾನು ಯಾವಾಗ್ಲೂ ಹೇಳೋದು ನಿಮ್ಗೆ. ಹಾಗೆ ನಾವೀಗ ಬ್ಯಾಂಕ್ ನಿಫ್ಟಿಯಲ್ಲಿ ಇವತ್ತು ಯಾವ ತರ ಒಂದು ಟ್ರೇಡ್ ಆಯ್ತು ಅಂತ ನೋಡುವ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಯಾರಾದ್ರೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದ್ರೆ ನಮ್ಮ ಚಾನಲ್ ಅಲ್ಲಿ ನಿಮ್ಗೆ ಫ್ರೀ ಆಗಿ ಇನ್ ಡೆಪ್ತ್ ವೇವ್ ಅನಾಲಿಸಿಸ್ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಆಗಿ ವಿಡಿಯೋ ಬರ್ತಾ ಹೋಗುತ್ತೆ. Part one, part two, part three ಈ ತರ. ಸೊ ಇವತ್ತು ಸಂಜೆ ಇಲ್ಲ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಈ ತರ ವಿಡಿಯೋಗಳನ್ನ ನಾವು ಸಾಕಷ್ಟು ಮಾಡ್ತೀವಿ. ಅಂದ್ರೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಾವು ಸ್ಟಾಕ್ ಮಾರ್ಕೆಟ್ ನಾಲೆಜ್ ನ ನಾವು ಪ್ರತಿಯೊಬ್ಬರಿಗೂ ಶೇರ್ ಮಾಡುವಂತ ಪ್ಲಾನ್ ಮಾಡ್ತಾ ಇದೀವಿ. ಸೊ ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮ್ಗೆ ಮೋಟಿವೇಟ್ ಮಾಡುತ್ತೆ ಜಾಸ್ತಿ ವಿಡಿಯೋ ಮಾಡಕ್ಕೆ. ಓಕೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಓಕೆನಾ. ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ನಮ್ಮ ಮುಂದೆ ಬರುವಂತ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಈಗ ನಾವು ಬ್ಯಾಂಕ್ ನಿಫ್ಟಿ ಡ್ಯೂಯಲ್ ಚಾರ್ಟ್ ಅಲ್ಲಿ ಇದೀವಿ. ಇಲ್ಲಿ ನೋಡ್ತಾ ಇರೋದು ಸ್ಪಾಟ್ ಚಾರ್ಟ್, ಹಾಗೆ ಈ ಕಡೆ ನೋಡ್ತಾ ಇರೋದು ಫ್ಯೂಚರ್ ಚಾರ್ಟ್. ಸೊ ಇಲ್ಲೂ ಕೂಡ ಹೇಳಿದೆ ಬೆಳಿಗ್ಗೆ ಪ್ರತಿಯೊಂದು ಲೆವೆಲ್ಸ್ ಹತ್ರ ಬಂದ್ರು ನಾವು ಯಾವ ತರ ಒಂದು ಟ್ರೇಡ್ ಪ್ಲಾನ್ ಮಾಡಬಹುದು ಅಂತ. ಸೊ ಅದೇ ತರ ನೋಡಿ ನಮ್ಮ ಎಸ್ ಆರ್ ಲೆವೆಲ್ ಇವತ್ತು ಕೂಡ ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ ಬ್ಯಾಂಕ್ ನಿಫ್ಟಿಯಲ್ಲೂ. ಸೊ ಇಲ್ಲಿ ನೋಡಿ ನಮಗೆ ಇಲ್ಲಿ ಒಂದು ರೆಸಿಸ್ಟೆನ್ಸ್ ತಗೊಂಡು ಕೆಳಗಡೆ ಮಾರ್ಕೆಟ್ ಫಾಲ್ ಆಯ್ತು. ಇಲ್ಲೊಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡ್ತು ನೋಡಿ, ಇಲ್ಲಿಂದ ಇಲ್ಲಿಗೆ ಆರಾಮಾಗಿ ಒಂದು ನಾವು ಟ್ರೇಡ್ ಮಾಡಬಹುದಿತ್ತು. ಬಟ್ ಆದ್ರೆ ಬ್ಯಾಂಕ್ ನಿಫ್ಟಿಯಲ್ಲಿ ಏನಾಗುತ್ತೆ ಗೊತ್ತಾ, ನೋಡಿ ಇಲ್ಲಿ ಎಂಟ್ರಿ ತಗೊಂಡ್ರೆ ಸಡನ್ ಆಗಿ ನಿಮಗೆ ಒಂದೇ ಕ್ಯಾಂಡಲ್ ಅಲ್ಲಿ ನಿಮಗೆ ಪ್ರಾಫಿಟ್ ಮಾಡ್ಬಿಡ್ಬೋದು. ಅದೇ ತರ ನಿಮಗೆ ಟ್ರೇಡ್ ರಾಂಗ್ ಆಯ್ತು ಅಂತಂದ್ರೆ ಸಡನ್ ಆಗಿ ಇಷ್ಟು ದೊಡ್ಡ ಕ್ಯಾಂಡಲ್ ಇಲ್ಲಿ ಬಂದ್ಬಿಡುತ್ತೆ, ನೀವು ಸ್ಟಾಪ್ ಲಾಸ್ ಇಟ್ಟಿಲ್ಲ ಅಂತಂದ್ರೆ. ಹಾಗೆ ಸ್ಟಾಪ್ ಲಾಸ್ ನ ಆರಾಮಾಗಿ ಇಲ್ಲಿ ಟ್ರಿಗರ್ ಮಾಡ್ಬಿಡುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡಬೇಕು, ಪರ್ಫೆಕ್ಟ್ ಟ್ರೇಡ್ ಇದ್ರೆ ಮಾತ್ರ ಬ್ಯಾಂಕ್ ನಿಫ್ಟಿಯಲ್ಲಿ ಪ್ಲಾನ್ ಮಾಡಬೇಕು. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ನಾನು ಒಂದು ಇಂಪಾರ್ಟೆಂಟ್ ಹೇಳ್ಬಿಡ್ತೀನಿ. ಸೊ ಇಲ್ಲಿಂದ ಇಲ್ಲಿಗೆ ಎಷ್ಟಾರ ಪಾಯಿಂಟ್ ಇರಲಿ, ಅಂದ್ರೆ ಟೂ ಹಂಡ್ರೆಡ್ ಇರಲಿ ಅಥವಾ ತ್ರೀ ಹಂಡ್ರೆಡ್ ಇರಲಿ, ಎಷ್ಟಾರ ಇರಲಿ, ನಾವೇನ್ ಮಾಡಬೇಕು, ಜಸ್ಟ್ ಹಂಡ್ರೆಡ್ ಪಾಯಿಂಟ್ ನ ಮಾತ್ರ ನಾವು ಸ್ಪಾಟ್ ಅಲ್ಲಿ ಕ್ಯಾಪ್ಚರ್ ಮಾಡಬೇಕು. ಸ್ಪಾಟ್ ಅಲ್ಲಾಗ್ಲಿ ಫ್ಯೂಚರ್ ಅಲ್ಲಾಗ್ಲಿ. ಓಕೆ, ನೀವು ಇಲ್ಲಿ ಹಂಡ್ರೆಡ್ ಪಾಯಿಂಟ್ ನ ಕ್ಯಾಪ್ಚರ್ ಮಾಡಿದ್ರೆ ನಮಗೆ ಆಪ್ಷನ್ ಅಲ್ಲಿ ಫಿಫ್ಟಿ ಪಾಯಿಂಟ್ ಸಿಗುತ್ತೆ ನಮಗೆ, ಅಂದ್ರೆ ಅಟ್ the ಮನಿಯಲ್ಲಿ ಬೈ ಮಾಡಿದ್ರೆ. ಸೊ ಇದು ಕೂಡ ಯಾವಾಗಲೂ ಅಟ್ the money ಇಲ್ಲ, ಸ್ಲೈಟ್ಲಿ ಇನ್ the money, ಒಂದ್ ಸ್ಟೆಪ್ ಇನ್ the money by ಮಾಡಬೇಕು. ಔಟ್ ಆಫ್ the money ಯಾವಾಗಲೂ ಟಚ್ ಮಾಡಬಾರ್ದು. ಓಕೆ, ಇದನ್ನ ಯಾವಾಗಲೂ ನೆನ್ಪಿಟ್ಕೊಳ್ಳಿ. ಸೊ ಫಿಫ್ಟಿ ಪಾಯಿಂಟ್ಸ್ ನಿಮಗೆ ಆಪ್ಷನ್ ಅಲ್ಲಿ ಸಿಕ್ತು ಅಂದ್ರೆ ಫಿಫ್ಟೀನ್ ಇಂಟು ಫಿಫ್ಟಿ ಅಂತಂದ್ರೆ ನಿಮಗೆ ಒಂದ್ ಲಾಟ್ ಅಲ್ಲಿ ಸೆವೆನ್ ಫಿಫ್ಟಿ ಸಿಕ್ಬಿಡುತ್ತೆ. ಸೊ ಇದೊಂದು ಒಳ್ಳೆ ಪ್ರಾಫಿಟ್ ಅಲ್ವಾ ನಮಗೆ, ಅದಕ್ಕೋಸ್ಕರ. ಹಾಗೆ ನಿಮ್ಗೆ ಇದು ಸಕ್ಸಸ್ ರೇಷಿಯೋ ಕೂಡ ಜಾಸ್ತಿ ಇರುತ್ತೆ. ಓಕೆನಾ, ಈ ತರ ಒಂದು ಟ್ರೇಡ್ ಮಾಡಿದ್ರೆ ನೀವು ನೀವು two hundred three hundred point ನೀವು ಕ್ಯಾಪ್ಚರ್ ಮಾಡಕ್ ವೇಟ್ ಮಾಡ್ತಾ ಇದ್ರೆ ಜಸ್ಟ್ ವಿತ್ ಇನ್ ಅ ಸೆಕೆಂಡ್ ಒಂದು ಕ್ಯಾಂಡಲ್ ನಿಮಗೆ ಒಂದ್ ಹಿಂಗೆ ಮೇಲೆ ಕೊಟ್ರೆ ಸಾಕು, ನಿಮ್ಮ ಪ್ರಾಫಿಟ್ ನ ನೆಗೆಟಿವ್ ಮಾಡಿ ಬಿಸಾಕ್ಬಿಡುತ್ತೆ ಅದು. ಓಕೆ, ಹಾಗೆ ನಿಮ್ಮ ಸ್ಟಾಪ್ ಲಾಸ್ ಕೂಡ ಹಿಟ್ ಮಾಡ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಜಸ್ಟ್ ಹಂಡ್ರೆಡ್ ಪಾಯಿಂಟ್ ಮಾತ್ರ ಟಾರ್ಗೆಟ್ ಇಟ್ಕೊಳ್ಳಿ ಸ್ಪಾಟ್ ಅಲ್ಲಿ. ಓಕೆ, ಹಾಗೆ ನಿಫ್ಟಿಯಲ್ಲಿ ಏನ್ ಮಾಡಬೇಕು, ಫಿಫ್ಟಿ ಟು ಸಿಕ್ಸ್ಟಿ ಪಾಯಿಂಟ್ ಅಷ್ಟೇ. ಸೊ ಇಲ್ಲೂ ಕೂಡ ನೀವು fifty to sixty point target ಇಟ್ಟರೆ ನಿಮಗೆ ಆರಾಮಾಗಿ ಟ್ವೆಂಟಿ ಫೈವ್ ಇಂದ ತರ್ಟಿ ಪಾಯಿಂಟ್ಸ್ ನೀವು ಅರ್ನ್ ಮಾಡಬಹುದು ಆಪ್ಷನ್ ಅಲ್ಲಿ. ಸೊ ಇದು ನಾನು ಫಾಲೋ ಮಾಡ್ತಿರೋ ಟ್ರೇಡಿಂಗ್ ಮೆಥಡ್. ಓಕೆನಾ, ಸೊ ನೋಡಿ ಪ್ರತಿಯೊಂದು ಲೆವೆಲ್ಸ್ ಕೂಡ ಇಲ್ಲಿ ಚೆನ್ನಾಗಿ ವರ್ಕ್ ಆಗಿದೆ. ಹಾಗೆ ಇದರಲ್ಲಿ ಹೇಳುವಂಥದ್ದು ಏನೂ ಇಲ್ಲ. ಸೊ ನಾನು ಜಾಸ್ತಿ ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡ್ ಮಾಡಲ್ಲ. ನಿಮಗೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಯಾರು ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡ್ ಮಾಡ್ತಾರೆ ಅವರಿಗೆ ನಮ್ಮ ಲೆವೆಲ್ ಎಷ್ಟು ಎಕ್ಸಾಕ್ಟ್ ಆಗಿ ವರ್ಕ್ ಆಗಿದೆ ಅಂತ. ಸೊ ನೀವು ಯಾವ್ದಾರ ಮಾಡಿ, ನಿಫ್ಟಿ ಯಾರ ಮಾಡಿ, ಬ್ಯಾಂಕ್ ನಿಫ್ಟಿ ಯಾರ ಮಾಡಿ, ಬ್ಯಾಂಕ್ ನಿಫ್ಟಿಯಲ್ಲಿ ಸ್ವಲ್ಪ ವಾಲೆಟೈಲ್ ಆಗಿರುತ್ತೆ. ಬಟ್ ಆದ್ರೆ ಒಂದೇ ಇಂಡೆಕ್ಸ್ ನ ಇಟ್ಕೊಳ್ಳಿ. ಓಕೆನಾ, ಒಂದಿನ ಬ್ಯಾಂಕ್ ನಿಫ್ಟಿ ಮಾಡೋದು, ಒಂದಿನ ನಿಫ್ಟಿ ಮಾಡೋದು, ಒಂದಿನ ಫಿನ್ ನಿಫ್ಟಿ ಮಾಡೋದು, ಈ ತರ ಮಾಡಕ್ ಹೋಗ್ಬಿಡಿ. ಸೊ ಒಂದೇ ಒಂದು ಇಂಡೆಕ್ಸ್ ನ ನೀವು ಎವ್ರಿ ಡೇ ಟ್ರೇಡ್ ಮಾಡಿದ್ರೆ ನಿಮ್ಗೆ ಅದ್ರ ಮೂವ್ಮೆಂಟ್ ಯಾವ ತರ ಆಗುತ್ತೆ ಅನ್ನೋದು ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಹಾಗೆ ಅದ್ರ ಬಗ್ಗೆ ನೀವು ಫುಲ್ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಬಹುದು. ಸೊ ನೀವು ಮೂರ್ನಾಲ್ಕು ಇಟ್ಕೊಂಡ್ರೆ ನೀವು ಯಾವ್ದ್ರ ಬಗ್ಗೆ ಅಂತ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತೀರಾ, ಕಂಪ್ಲೀಟ್ ಆಗಿ ನಿಮ್ಗೆ ಏನಾಗುತ್ತೆ, ಕನ್ಫ್ಯೂಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಹೇಳೋದು. ಓಕೆನಾ, ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಟೆಲಿಗ್ರಾಮ್ ಲಿಂಕ್ ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ. ಅಲ್ಲಿ ನಿಮಗೆ ಲೈವ್ ಮಾರ್ಕೆಟ್ ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ. Thank you very much guys.